ಗುಬ್ಬಿ ತಾಲೂಕಿನ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಶ್ರೀ ಚನ್ನಬಸವೇಶ್ವರ ಯುವಕ ಸಂಘದಿಂದ ಉಚಿತ ಬೇಸಿಗೆ ಕ್ರೀಡಾ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಾಲಪ್ಪ ಸೇವಾ ಪ್ರತಿಷ್ಠಾಪನಾ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಭಾಗಿಯಾಗಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದ ಕೆಲ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆ ಕ್ರೀಡಾ ಚಟುವಟಿಕೆಯಲ್ಲಿ ಹೆಸರು ಗಳಿಸಿದ್ದು, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕ್ರೀಡಾ ಕೋಟದಡಿ ಕೆಲಸ ಪಡೆದು ಬದುಕು ಕಟ್ಟಿಕೊಂಡವರ ಸಂಖ್ಯೆ ಗುಬ್ಬಿ ತಾಲೂಕಿನಲ್ಲಿ ನೋಡಬಹುದು. ಈ ಸಾಧನೆ ಹಿಂದೆ ಚನ್ನಬಸವೇಶ್ವರ ಯುವಕ ಸಂಘ ಹಾಗೂ ಶಂಕರ್ ಕುಮಾರ್ ಅವರ ಶ್ರಮ ಇದೆ ಎಂದರೆ ತಪ್ಪಾಗಲಾರದು ಎಂದು ಸಂತಸ ಹಂಚಿಕೊಂಡರು.
ಕ್ರೀಡಾ ಲೋಕದಿಂದ ಸ್ಪೋರ್ಟ್ಸ್ ಕೋಟಾದಲ್ಲಿ ಏನಾದರೂ ಸೆಲೆಕ್ಟ್ ಆಗಿದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಚನ್ನಬಸವೇಶ್ವರ ಯೂತ್ ಕ್ಲಬ್ ಇಂದ, ಅದರಲ್ಲೂ ಕುಮಾರ್ ಸರ್ ಅವರ ಅವರ ಕಾರ್ಯತತ್ಪರತೆ, ಅವರ ಎಫರ್ಟ್ಸ್ ಇಂದ ಎಲ್ಲೇ ಹೋಗ್ಲಿ, ಪೊಲೀಸ್ ಇಲಾಖೆಯಲ್ಲಿ ಹೋದ್ರೂ ಗುಬ್ಬಿ ತಾಲೂಕು ಅಂತ ಕರೀತಾರೆ. K S R T C, B M T ಸಿಗೆ ಹೋಗ್ಲಿ ಅಥವಾ ಕೆ ಇ ಬಿಗೆ ಹೋಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಹೋಗ್ಲಿ, ಇಲ್ಲ ಎಚ್ ಎ ಎಲ್ ಹೋಗ್ಲಿ, ನಿಟ್ಟೂರ್ ಹತ್ರ ನಾವು ಸ್ಪೋರ್ಟ್ಸ್ ಕೋಟಾದಲ್ಲಿ ಸೆಲೆಕ್ಟ್ ಆಗಿದ್ದೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಯಾವುದೋ ಒಂದು ಎರಡು ಮೂರು ಜಿಲ್ಲೆಗಳು ನಾವು ಹೆಸರು ಹೇಳ್ಬೋದು. ನಾವು ತುಮಕೂರು ಬಿಟ್ರೆ ಬಿಜಾಪುರ, ಬೆಳಗಾವು, ಗುಲ್ಬರ್ಗ, ಈ ತರ ಮಡಿಕೇರಿ, ಈ ಭಾಗಗಳಿಂದ ಸ್ಪೋರ್ಟ್ಸ್ ಕೋಟಾದಲ್ಲಿ ಹೆಚ್ಚಿಗೆ ಜನ ಆಯ್ಕೆ ಆಗ್ತಾರೆ. ತುಮಕೂರು ಜಿಲ್ಲೆ ಅಂದ್ರೆ ಗುಬ್ಬಿ.
ಇನ್ನು ತಹಸೀಲ್ದಾರ್ ಆರತಿ ಬಿ ಮಾತನಾಡಿ, ಮಾನಸಿಕ ಒತ್ತಡ ಕಡಿಮೆ ಮಾಡುವ ಶಕ್ತಿ ಕ್ರೀಡೆಗಿದ್ದು, ಕ್ರೀಡೆಯಲ್ಲಿ ತೊಡಗಿದ ಮಕ್ಕಳು ಶಿಕ್ಷಣದಲ್ಲೂ ಮುಂದೆ ಇರುತ್ತಾರೆ. ಇಂತಹ ಕ್ರೀಡಾ ಶಿಬಿರಗಳು ವರ್ಷಪೂರ್ತಿ ನಡೆಯಲಿ ಎಂದು ಆಶಿಸಿದರು.
ಶುರು ಆದಾಗಿನಿಂದ ಗುಬ್ಬಿ ಪಟ್ಟಣದಲ್ಲಿಯೇ ಹೊರತುಪಡಿಸಿ ಆಲ್ಮೋಸ್ಟ್ ಸುತ್ತಮುತ್ತ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈಗಾಗಲೇ ಹಿಂದೆನೂ ಒಂದ್ ಬಾರಿ ನಾನು ತಾವು ತರಬೇತಿ ತಗೊಳ್ಳುವ ಸಮಯದಲ್ಲಿ ಬಂದು ಹೋಗಿದ್ದೆ. ಸೊ ಹತ್ತು ಕಿಲೋಮೀಟರ್ ದೂರದಿಂದ ಪ್ರತಿನಿತ್ಯ ಬೆಳಿಗ್ಗೆ ಬಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸ್ಪೋರ್ಟ್ಸ್ ಬಗ್ಗೆ ತಮ್ಮ ಆಸಕ್ತಿ ಏನಿದೆ ಅದನ್ನ ನೀವು ತೋರಿಸಿದ್ದೀರಾ. ಹಾಗೆ ಇದನ್ನ ಉತ್ತೇಜಿಸಿರುವಂತಹ ಕುಮಾರ್ ಸರ್ಗೆ ಆ, ಕಾರ್ಯಕ್ರಮದಲ್ಲಿ ಸೊ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯ ಎಷ್ಟು ಆ, ಆಸಕ್ತಿ ಅನ್ನೋದು ತಮ್ಮ ಪೋಷಕರು ಮನಗಂಡು ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಇಲ್ಲಿ ಕಳಿಸಿದ್ದಾರೆ. ಸೊ ಈ ಕ- ಆ, ಇದನ್ನ ಈ ವರ್ಷಕ್ಕೆ ನೀವು ಕೊನೆ ಮಾಡಿದಿರಾ. ನಿಮ್ಗೂ ಗೊತ್ತು, ವರ್ಷ ಪೂರ್ತಿ ಇಂತಹ ಕಾರ್ಯಕ್ರಮ ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇರುತ್ತೆ. ಸೊ ಆದ್ರಿಂದ ಎಲ್ಲರೂ ಇದು ತಮ್ಮ ಕ್ರೀಡಾ ಆಸಕ್ತಿ ಏನಿದೆ ಅದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಕ್ರೀಡೆಯನ್ನ ಬೆಳೆಸ್ಬೇಕು, ಹಾಗೆ ಗುಬ್ಬಿ ತಾಲೂಕಿಗೆ ಒಳ್ಳೆ ಹೆಸರನ್ನ ತರಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಖೋಖೋ ಹಾಗೂ ವಾಲಿಬಾಲ್ ಕ್ರೀಡಾಪಟುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಸಿ ಕೃಷ್ಣಮೂರ್ತಿ, ರಾಜ್ಯ ಖೋಖೋ ಸಂಸ್ಥೆಯ ಉಪಾಧ್ಯಕ್ಷ ಜಿವೈ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಎಚ್ ರಾಜು, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ಬಿ ಬಸವರಾಜು ಸೇರಿದಂತೆ ಚನ್ನಬಸವೇಶ್ವರ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು, ಯುವಕರು ಉಪಸ್ಥಿತರಿದ್ದರು.